ಯಶ್ ಜೊತೆಯಲ್ಲಿ ಕಿರಾತಕ ಸಿನಿಮಾದಲ್ಲಿ ಅಭಿನಯಿಸಿದಂಥ ಅತಿ ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ವಿಲನನ್ನು ಕಳೆದುಕೊಂಡಿದ್ದು ಕನ್ನಡ ಚಿತ್ರರಂಗ ಮಾತ್ರ ಅಲ್ಲದೆ ತಮಿಳು ಚಿತ್ರರಂಗವೂ ಕೂಡ ದೊಡ್ಡ ನಷ್ಟದಲ್ಲಿದೆ. ಬಹುಭಾಷೆಗಳಲ್ಲಿ ವಿಲನ್ ಆಗಿ ಗುರುತಿಸಿಕೊಂಡಿದ್ದಂತೆ ಡ್ಯಾನಿಯಲ್ ಬಾಲಾಜಿ ಅವರು ಇದೀಗ ಗುರುತಿಸಿಕೊಂಡಿದ್ದಾರೆ, ಕೊನೆ ಸೆಳೆದಿದ್ದಾರೆ. ಹೌದು, ಡ್ಯಾನಿಯಲ್ ಬಾಲಾಜಿ ಅವರು ದೊಡ್ಡ ಹೆಸರು ಮಾಡಿದಂಥ ನಟ ಅಂತಲೂ ಕೂಡ ಹೇಳ್ಬೋದು. ಕಮಲ್ ಹಾಸನ್ ಅವ್ರಿಗೆ ಪಿ ಆರ್ ಒ ಆಗಿ, ಅಂದರೆ ಮ್ಯಾನೇಜರ್ ಆಗಿ ಬಂದಂಥ ಇವರು ಅನಂತರ ಚಿಕ್ಕ ಪುಟ್ಟ ಪಾತ್ರಗಳು ಮಾಡೋದ್ರ ಮೂಲಕ ಕಮಲ್ ಹಾಸನ್ ಅವರ ಚಿತ್ರದಿಂದಲೇ ಒಂದು ಹೊಸ ಬೆಳಕನ್ನು ತೋರಿದಂಥ ಈ ನಟ ದೊಡ್ಡ ವಿಲನ್ ಆಗಿ ಕೂಡ ಗುರುತಿಸ್ಕೊಳ್ತಾರೆ. ಕೇವಲ ಕಣ್ಣಂಚಲ್ಲೇ ಭಯವನ್ನು ಹುಟ್ಟಿಸಿದಂಥ ಈ ನಟ ಇದೀಗ ತೀವ್ರವಾದ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಅಧಿಕೃತವಾಗಿ ಆಸ್ಪತ್ರೆಗೆ ಬಂದಿದೆ. ಇನ್ನು ವಿಷಯ ತಿಳಿದಂಥ ಯಶ್ ಅವರು ತುಂಬ ಕಂಬನಿ ಮಿಡಿದಿದ್ದಾರೆ. ಹಾಗೆಯೇ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಲ್ಲದೆ ಯಶ್ ಅವರು ಕೂಡಲೇ ಫ್ಲೈಟನ್ನು ಹತ್ತಿ ಚೆನ್ನೈಗೆ ಅವರ ಅಂತಿಮ ದರ್ಶನಕ್ಕೆ ಕೂಡ ತೆರಳಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಡ್ಯಾನಿಯಲ್ ಬಾಲಾಜಿ ಮತ್ತು ಯಶ್ ಜೊತೆಯಾಗಿ ನಡೆಸಿದಂಥ Kirataka cinema super duper hit ಕೂಡ ಕಂಡಿತ್ತು. ಇದರಲ್ಲಿ ಇಬ್ಬರ ಅಭಿನಯನೇ ಪ್ರಮುಖವಾಗಿತ್ತು ಅಂತ ಸಹ ಹೇಳ್ಬೋದು. ಹೌದು, ವಿಲನ್ ಆಗಿ ಗುರುಸ್ಕೊಂಡಿದ್ದಲ್ಲದೆ ಅಲ್ಲಿ ಭಾವನಾ ಪಾತ್ರದಲ್ಲೂ ಕೂಡ ಗುರುಸ್ಕೊಂಡು ಸಿಕ್ಕಾಪಟ್ಟೆ ಕಾಮಿಡಿ ಆಗಿದ್ದಂಥ ಈ ಸಿನಿಮಾ ತುಂಬಾ ಅದ್ಧೂರಿಯಾಗಿ ಪ್ರದರ್ಶನಗೊಂಡಿತ್ತು ಅಂದ್ರೆ ತಪ್ಪಾಗಲಾರದು. ಇವರ ಆತ್ಮಕ್ಕೆ ಶಾಂತಿ.